ರೈಲ್ವೆ ಮಾರ್ಗದ ಕಾಮಗಾರಿ ಕುಡಚಿಯಿಂದ ಲೋಕಾಪುರವರೆಗೆ ಏಕಕಾಲಕ್ಕೆ ಪ್ರಾರಂಭಿಸಬೇಕು ಎಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ಹೇರಲು ಜನಜಾಗೃತಿ ಅಭಿಯಾನ. ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತುಬುದ್ದೀನ್ ಖಾಜಿ. ಬಾಗಲಕೋಟೆ ಜಿಲ್ಲೆಯ ಸಾರ್ವಜನಿಕರು ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗದ ಕಾಮಗಾರಿ ಕುಡಚಿಯಿಂದ ಲೋಕಾಪುರವರೆಗೆ ಏಕಕಾಲಕ್ಕೆ ಪ್ರಾರಂಭಿಸಬೇಕು ಎಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ಹೇರಲು ಜನಜಾಗೃತಿ ಅಭಿಯಾನ ನಡೆಸಲಾಗ್ತಾ ಇದೆ ಎಂದು ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತುಬುದ್ದೀನ್ ಖಾಜಿ ಹೇಳಿದ್ದಾರೆ. ನಗರದ ಹನುಮಾನ್ ಚೌಕಿನಲ್ಲಿ ಕುಡಚಿ ರೈಲು ಮಾರ್ಗದ ಕಾಮಗಾರಿ ಶೀಘ್ರ ಪೂರ್ಣಗೊಳಿಸಬೇಕು ಅಂತ ಜನಜಾಗೃತಿ ಅಭಿಯಾನ ನಡೆಸಿ ಅವರು ಮಾತನಾಡಿದರು. ಯಾವುದೇ ಪಕ್ಷ ಇರಲಿ, ಸ್ಪರ್ಧಿಸಿದ ಅಭ್ಯರ್ಥಿಗಳ ಸ್ಪಷ್ಟತೆ ಪಡೆದುಕೊಂಡು ಪ್ರಪ್ರಥಮವಾಗಿ ಕುಡಚಿ ರೈಲ್ವೆ ಮಾರ್ಗಕ್ಕೆ ಪ್ರಥಮ ಆದ್ಯತೆ ನೀಡಿದ ಪಕ್ಷ ಅಥವಾ ಅಭ್ಯರ್ಥಿಗೆ ಮತ ಚಲಾಯಿಸಿ ಎಂದು. ಲೋಕಸಭೆ ಚುನಾವಣೆ ಇರೋದ್ರಿಂದ ಸ್ಪರ್ಧಿಸಿದ ಅಭ್ಯರ್ಥಿಗಳಲ್ಲಿ ಯಾರು ಆಯ್ಕೆ ಆಗ್ತಾರೆ ಅಂತ ನಮಗೆ ಗೊತ್ತಿಲ್ಲ. ತಾವುಗಳು ನಿಮ್ಮ ನಿಮ್ಮ ಪಕ್ಷದ ಅಭ್ಯರ್ಥಿಗಳಿಂದ ಕುಡಚಿ ರೈಲ್ವೆ ಮಾರ್ಗದ ಕಾಮಗಾರಿ ಬಗ್ಗೆ ಸ್ಪಷ್ಟತೆ ಪಡೆದು ಮತ ಚಲಾಯಿಸಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ. ಇಲ್ಲವಾದರೆ ಆಯ್ಕೆ ಆದವರು ದಿಲ್ಲಿ ಸೇರ್ತಾರೆ, ನಮ್ಮ ಕಡೆ ತಿರುಗಿ ನೋಡೋದಿಲ್ಲ, ಮತ್ತೆ ನಾವು ಹೋರಾಟ ಮಾಡೋದು ತಪ್ಪೋದಿಲ್ಲ. ಆದ್ದರಿಂದ ಪಕ್ಷದ ಅಭ್ಯರ್ಥಿಗಳಲ್ಲಿ ಖಾತರಿ ಮಾಡಿಕೊಂಡು ಮತ ನೀಡಿ ಆಯ್ಕೆ ಮಾಡಿ ಎಂದರು. ಸರ್ಕಾರಗಳು ಸಾರ್ವಜನಿಕ ಅನುಕೂಲಕ್ಕೆ ಹೆಚ್ಚು ಒತ್ತು ಕೊಡುವ ಬದಲಾಗಿ ರೈಲ್ವೆ ಇಲಾಖೆ ಜನಪ್ರತಿನಿಧಿಗಳು ಸೇರಿಕೊಂಡು ಕೈಗಾರಿಕೆ ಉದ್ಯಮಿಗಳಿಗೆ ಹೆಚ್ಚು ಒತ್ತು ನೀಡುತ್ತಿರುವುದು ಖಂಡನಾರ್ಹವಾಗಿದೆ ಎಂದರು. ಕುಡಚಿಯಿಂದ ತೇರದಾಳ, ರಬಕವಿ, ಬನಹಟ್ಟಿ, ಜಮಖಂಡಿ, ಮುಧೋಳದಿಂದ ಲೋಕಾಪುರವರೆಗೆ ಏಕಕಾಲಿಕ ಕಾಮಗಾರಿ ಪ್ರಾರಂಭಿಸಿ 2025ರೊಳಗಾಗಿ ಪೂರ್ಣಗೊಳಿಸಲು ಜನಜಾಗೃತಿ ನಡೆಸಲಾಗುತ್ತೆ ಎಂದರು. ಈ ಸಂದರ್ಭದಲ್ಲಿ ಮುಸ್ತಾಕ ಜಂಡೆ, ಸಂತೋಷ ಭಂಡಾರಿ, ಅಕ್ಬರ್ ಜಮಾದರ್, ಮಹಾವೀರ್ ಭಂಡಾರಿ, ನಾನಾ ಮೋರೆ, ಸಾದಿಕಾ ಬಂಟನೂರ, ಶಬ್ಬೀರ್ ಬೇಪಾರಿ ಇತರರು ಉಪಸ್ಥಿತರಿದ್ದರು.
ಈಗ ಹೋರಾಟ ಮಾಡಿದಾಗ ಬಂದು ನಿಂತೈತದ. ನಮ್ದು ಏನಪ್ಪಾ ಬಯಕೆ ಅಂದ್ರೆ ಜಿಲ್ಲೆಯ ಪ್ರಮುಖ ನಗರಗಳಿಗೆ ವ್ಯವಸ್ಥೆ ಆಗ್ಬೇಕು. ಅಲ್ಲಿ ಏನ್ ಮಾಡ್ಯಾರ ಅವರು, ಬಾಗಲಕೋಟೆನಿಂದ ತಗೋರಿ, ಸೂಳಿಗಿರಿ ಹಳ್ಳಿ, ಕೆರ್ಕಲ್ಮಟ್ಟಿ ಹಳ್ಳಿ, ಕಟ್ಟಿಡೋಣಿ ಹಳ್ಳಿ, ಈಗ ಲೋಕಾಪುರ ತಂದಾರ. ಅದೊಂದು ಸ್ವಲ್ಪ ಗಾಡಿ ಕಾಣಕತ್ತೈತಿ, ಅಲ್ಲಿನೂ ಜನರಿಗೆ ಉಪಯೋಗ ಇಲ್ಲ. ಮುಖ್ಯವಾಗಿ ಬೇಕಾದಂತ ವಿಷಯ ಏನಪ್ಪಾ ಅಂದ್ರೆ ಮುಧೋಳ್, ಜಮಖಂಡಿ, ರಬಕವಿ ಬನಹಟ್ಟಿ, ತೇರದಾಳ, ಹಾರೂಗೇರಿ ಮತ್ತು ಕುಡಚಿಗೆ ತಲುಪುವಂಗ ಈ ಭಾಗದಲ್ಲಿ ಏಕಕಾಲಕ್ಕೆ ಕುಡಚಿ ರೈಲ್ವೆ ಮಾರ್ಗದ ಕಾಮಗಾರಿ ಪ್ರಾರಂಭ ಮಾಡ್ಬೇಕಂತ ಹೇಳಿ ನಮ್ಮ ಒತ್ತಾಯ ಆಗಿತ್ತು. ಆ ಜನಪ್ರತಿನಿಧಿಗಳು, ಆ ಪಕ್ಷ ಇದು ಪಕ್ಷಾತೀತ ಹೋರಾಟ ಇತ್ತು, ಎಲ್ಲರೂ ಹೊಣೆಗಾರರು ಅದಕ್ಕೆ. ಎಲ್ಲ ಪಕ್ಷದವ್ರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಹೊಣೆಗಾರರು.
ನಾನು ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ. ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬಂದು 14 ವರ್ಷ ಆಯ್ತು, ಕೆಲಸ ನಡೆದೈತಿ. ಬಾಗಲಕೋಟೆಯಿಂದ ಲೋಕಾಪುರವರೆಗೆ ಈಗಾಗಲೇ ಕಾಮಗಾರಿ ಪೂರ್ಣಗೊಂಡೈತಿ. ರೈಲ್ವೆ ಸೌಲಭ್ಯನು ಶೀಘ್ರದಲ್ಲಿ ಪ್ರಾರಂಭ ಆಗತ್ತ.
ರಾಜ್ಯ ಸರ್ಕಾರ ರೈಲ್ವೆ ಯೋಜನೆಗಳಿಗೆ 50% ಹಣ ಮತ್ತು ಉಚಿತವಾಗಿ ಭೂಮಿ ರಾಜ್ಯ ಸರ್ಕಾರ ನಮ್ಮ ರಾಜ್ಯದ ಜನರಿಗೆ ಅನುಕೂಲ ಆಗಲಿ, ರೈಲ್ವೆದಾಗ ನಮ್ಮ ಮಂದಿ ಅಡ್ಡಾಡ್ಲಿ ನಮ್ಮ ಜನ ಅಂಥೇಳಿ 50% ಹಣ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಸಂದಾಯವನ್ನ ಮಾಡುತ್ತೆ. ಆದ್ರೆ ಇವರು ಕೇಂದ್ರ ಸರ್ಕಾರದವರು ಅಂದ್ರೆ ರೈಲ್ವೆ ಇಲಾಖೆ ಮತ್ತು ಕೇಂದ್ರ ಸರ್ಕಾರ ಕೂಡಿ ಉದ್ಯೋಗಿಗಳಿಗೆ, ಉದ್ಯೋಗಪತಿಗಳಿಗೆ ಅನುಕೂಲ ಆಗುವಂತೆ ಇವತ್ತು ಲೋಕಾಪುರಕ್ಕೆ ನಿಂತಿದ್ದು ರೈಲನ್ನ ಮುಧೋಳ, ಜಮಖಂಡಿ, ರಬಕವಿ, ಬನಹಟ್ಟಿ, ತೇರದಾಳ ಭಾಗದಾಗ ಕೆಲಸ ಪ್ರಾರಂಭಿಸುವ ಬಿಟ್ಟು ಈಗ ಯಾವ್ದಾರ ಕೆಲಸ ಮಾಡ್ತಿದ್ದೆ, ಅದರ ನಮ್ಗೆ ವಿರೋಧ ಐತಿ. ಯಾವ್ದಾರಕ್ಕೆ ಪ್ರಾರಂಭ ಮಾಡಲಿ, ಅದಕ್ಕೆ ನಾವು ಸಂತೋಷ. ಆದರೆ ಮುಧೋಳ, ಜಮಖಂಡಿ, ರಬಕವಿ, ಬನಹಟ್ಟಿ ಈ ಭಾಗದಲ್ಲಿ ಜನರಿಗೆ ಅನುಕೂಲ ಆಗುವಂತ ಮಾರ್ಗ ಇದು. ಇಲ್ಲೇ ಕೂಡ ಕಾಮಗಾರಿ ಪ್ರಾರಂಭಿಸಿ ಜನರಿಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ಹೇಳಿ ಕೇಂದ್ರದ ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯವನ್ನ ಮಾಡ್ತೇನೆ.